ಶಿಡ್ಲಘಟ್ಟ ನಗರಸಭೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಪದಗ್ರಹಣ. ಶಿಡ್ಲಘಟ್ಟ ನಗರಸಭೆಯ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಶುಕ್ರವಾರ ನಗರಸಭೆಯ ಸಭಾಂಗಣದಲ್ಲಿ ನಡೆಯಿತು. ನಗರಸಭೆ ಪೌರಾಯುಕ್ತ ಮಂಜುನಾಥ್ ಅವರು ನೂತನ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಹಾಗೂ ಉಪಾಧ್ಯಕ್ಷೆ ಈ ರೂಪಾ ನವೀನ್ ರವರಿಗೆ ಹೂಗುಚ್ಛ ನೀಡಿ ಶುಭ ಹಾರೈಸಿದರು. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅಧಿಕಾರ ಸ್ವೀಕರಿಸಿದರು. ನಗರಸಭೆ ನೂತನ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಮಾತನಾಡಿ, ಶಾಸಕ ಬಿಎನ್ ರವಿಕುಮಾರ್ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾನು ಪ್ರಾಮಾಣಿಕವಾಗಿ ಪಟ್ಟಣದ ಸಮಗ್ರಾಭಿವೃದ್ಧಿ ಹಾಗೂ ಮೌಲ ಪಟ್ಟಣದ ಸಮಗ್ರಾಭಿವೃದ್ಧಿ ಹಾಗೂ ಮೂಲ ಸೌಲಭ್ಯ ಕಲ್ಪಿಸಲು ಹಗಲಿರುಳು ಶ್ರಮಿಸುವುದಾಗಿ ಭರವಸೆ ನೀಡಿದ ಅವರು, ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಶಾಸಕರಿಗೆ, ಎಲ್ಲ ಸದಸ್ಯರಿಗೆ ಮತ್ತು ಮುಖಂಡರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದರು. ನಗರಸಭೆ ನೂತನ ಉಪಾಧ್ಯಕ್ಷೆ ರೂಪಾ ನವೀನ್ ಮಾತನಾಡಿ, ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಸೇರಿದಂತೆ ಮೂಲಭೂತ ಸಮಸ್ಯೆಗೆ ಮೊದಲ ಆದ್ಯತೆ ನೀಡಲಿದ್ದು, ನಗರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಶ್ರಮಿಸುವುದಾಗಿ ತಿಳಿಸಿದರು. ಅಧಿಕಾರ ಸ್ವೀಕರಿಸಿದ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಡಾಕ್ಟರ್ ಸತ್ಯನಾರಾಯಣ ರಾವ್, ಮುಖಂಡ ಮುಗಳಡಪಿ ನಂಜಪ್ಪ, ಪ್ರದೀಪ್, ಶಂಕರ್, ಬಾಲಕೃಷ್ಣ, ಶ್ರೀನಾಥ್, ನವೀನ್, ಪುರುಷೋತ್ತಮ್ ಸೇರಿದಂತೆ ನಗರಸಭೆಯ ಸದಸ್ಯರು, ನಗರಸಭಾ ಸಿಬ್ಬಂದಿ ಹಾಗೂ ಕೆಲ ಮುಖಂಡರುಗಳು ಹಾಜರಿದ್ದು ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಒಂದು ಸೇವೆ ಸಲ್ಲಿಸ್ತಕ್ಕಂಥ ವ್ಯವಸ್ಥೆ.
ಸನ್ಮಾನ್ಯ ಶ್ರೀ ಬಿ ಎನ್ ರವಿಕುಮಾರ್ ಅಣ್ಣನವರೇ, ನಗರಸಭೆಯ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾ ನವೀನ್ ಕುಮಾರ್ ಅವರೇ, ನಗರಸಭೆಯ ಪೌರಾಯುಕ್ತರಾದ ಮಂಜುನಾಥ್ ರವರೇ ಹಾಗೂ ನಗರಸಭೆಯ ಗೌರವಾನ್ವಿತ ಸದಸ್ಯರೇ, ನಗರಸಭೆಯ ಅಧಿಕಾರ ಸಿಬ್ಬಂದಿ ವರ್ಗದವರೇ ಹಾಗೂ ಮುಖಂಡರಿಗೆ ವಂದಿಸುತ್ತಾ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾದ ನನ್ನನ್ನು ನನ್ನ ಮೇಲೆ ನಂಬಿಕೆ ಇಟ್ಟು ಶಿಡ್ಲಘಟ್ಟ ನಗರಸಭೆಯ ಪ್ರಥಮ ಪ್ರಜೆಯಾಗಿ ಆಯ್ಕೆ ಮಾಡಿದ ಮಾನ್ಯ ಸದಸ್ಯ ಸಂಸದರು, ಮಾನ್ಯ ಶಾಸಕರು ಹಾಗೂ ಗೌರವಾನ್ವಿತ ನಗರಸಭೆ ಸದಸ್ಯರಿಗೆ ಚಿರಋಣಿಯಾಗಿರುತ್ತೇನೆ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟಿರುವಂತೆ ನಗರದ ಸ್ವಚ್ಛತೆ ಹಾಗೂ ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಸೌಕರ್ಯಗಳನ್ನು ಒದಗಿಸಲು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಹಾಗೂ ಸರ್ಕಾರದಿಂದ ನಗರಸಭೆಗೆ ಬರುವಂತಹ ಅನುದಾನವನ್ನು ಮಾನ್ಯ ಶಾಸಕರು ಹಾಗೂ ನಗರಸಭಾ ಸದಸ್ಯರು ಅಭಿಪ್ರಾಯಗಳಂತೆ ನಗರದ ಅಭಿವೃದ್ಧಿ ಕಾಯ ಮನಸ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ಭಾಷಣವನ್ನು ಮುಗಿಸುತ್ತಿದ್ದೇನೆ.
ನಗರಸಭೆ ಅಧ್ಯಕ್ಷರಾದ ವೆಂಕಟಸ್ವಾಮಿ ಅಣ್ಣನವರಿಗೆ ಧನ್ಯವಾದಗಳು ಹಾಗೂ ಸದ ಎಲ್ಲ ನಗರಸಭಾ ಸದಸ್ಯ ಗೌರವಾನ್ವಿತ ಸದಸ್ಯರುಗಳಿಗೆ ಹಾಗೂ ನಗರಸಭೆ ಪೌರಾಯುಕ್ತರಿಗೆ ಸಿಬ್ಬಂದಿ ವರ್ಗದವರಿಗೆ, ಮಾಧ್ಯಮ ಮಿತ್ರರಿಗೆ, ಆಡಳಿತಾಧಿಕಾರಿಗಳಿಗೆ ಮತ್ತು ಗಣ್ಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಸಾರ್ವಜನಿಕರಿಗೆ ವಂದಿಸುತ್ತಾ ವಂದಿಸುತ್ತಾ ವಂದಿಸುತ್ತೇನೆ ವಂದಿಸುತ್ತೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾದ ನನ್ನನ್ನು ನಗರಸಭೆಯ ಉಪಾಧ್ಯಕ್ಷಳನ್ನಾಗಿ ಆಯ್ಕೆ ಮಾಡಿರುವ ಸ ಮಾನ್ಯ ಮಾನ್ಯ ಶಾಸಕರು, ಮಾನ್ಯ ಸಂಸದರು ಹಾಗೂ ಗೌರವಾನ್ವಿತ ನಗರಸಭೆ ಸದಸ್ಯರುಗಳಿಗೆಲ್ಲರಿಗೂ ವಂದಿಸುತ್ತಾ, ನೀವು ನಂಬಿಕೆ ಇಟ್ಟಂತೆ ಜವಾಬ್ದಾರಿಯುತವಾದ ಕೆಲಸಗಳನ್ನು ನಾವು ಆಡಳಿತವನ್ನು ಮಾಡುತ್ತೇವೆ ಎಂದು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅವಧಿಗೆ ಹತ್ತನೇ ಅವಧಿಯ ಎರಡನೇ ಆವೃತ್ತಿ ಬಹುಶಃ ಇದು ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಶಿಡ್ಲಘಟ್ಟದ ಕಾಯಕ ಯೋಗಿ ಅಂತಾನೆ ಪ್ರಸಿದ್ಧವಾಗಿರ್ತಕ್ಕಂಥ ವೆಂಕಟಸ್ವಾಮಿ ಅಣ್ಣನವರಿಗೆ ಹಾಗೂ ನಮ್ಮ ಈ ರೂಪ ನವೀನ್ ಅವರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ರೂಪ ನವೀನ್ ಅವರಿಗೆ ಈ ಕೌನ್ಸಿಲ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತೀನಿ.
ಹಾಗೂ ಶಿಡ್ಲಘಟ್ಟದಲ್ಲಿ ಇಷ್ಟಪಡುವಂಥ ವ್ಯಕ್ತಿಯಾಗಿರುವಂಥ ನಮ್ಮ ವೆಂಕಟಸ್ವಾಮಿ ಅಣ್ಣನವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸೋದರಿ ಅಂತ ಭಾವಿಸಿರುವಂಥ ರೂಪಾ ರವೀನ್ ಅವರಿಗೆ ಉಪಾಧ್ಯಕ್ಷರಾಗಿರೋದಕ್ಕೆ ಅವ್ರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇವತ್ತಿನ ದಿನ ಒಂದು ಒಳ್ಳೆಯ ದಿನ ಅಂತ ಭಾವಿಸಿ ಎಲ್ಲ ಸದಸ್ಯರನ್ನು, ನನ್ನ ಅನಿಸಿಕೆ ಏನಂದ್ರೆ ಎಲ್ಲ ಸದಸ್ಯರು ತಾವು ಗಮನದಲ್ಲಿಟ್ಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ನಿಮ್ಮ ಜೊತೆ ಸಹಕರಿಸುವಂತ ನಾವೆಲ್ಲರೂ ತಿಳಿಸ್ತೇವೆ. ಮತ್ತೆ ಏನಂದ್ರೆ ಯಾವುದೇ ಸಣ್ಣ ಪುಟ್ಟ ವಿಷಯಗಳು ಬಂದ್ರು ತಮ್ಮಲ್ಲಿ ತಾವೇ ಬಗೆಹರಿಸಿ ನಗರಸಭೆಯನ್ನು ಒಂದು ಅಭಿವೃದ್ಧಿ ಕಡೆ ತಳ್ಕೊಂಡು ಹೋಗ್ಬೇಕಂತ ಭಾವಿಸ್ತಾ ಇದ್ದೀನಿ. ಅದು ಮಾಡ್ತೀರಾ ಅಂತ ತಮ್ಮ ಮೇಲೆ ನಂಬಿಕೆನೂ ಇದೆ. ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರುವಂತ ಎಲ್ಲ ನಗರಸಭೆ ಸದಸ್ಯರ ಪರವಾಗಿ, ಮುಖಂಡರ ಪರವಾಗಿ ನಮ್ಮ ಡಾಕ್ಟರ್ ಸತ್ಯನಾರಾಯಣ ರಾವ್ ಸರ್ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತಾ ತಮಗೂ ಈ ಕಾರ್ಯಕ್ರಮಕ್ಕೆ.